ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೇನಪ್ಪ ಹಾರ ಗೀರ ಈ ಥರ ಎಲ್ಲರೂ ಮಾಡಿದ್ರಾ ಡಿಸೈನು ಗುರುಗಳೇ?
ನೀನು ಎಷ್ಟು ಮುಂದೆ ಹೋಗ್ಬಿಟ್ರೆ ಅವ್ರು ಇನ್ನೂ ಮುಂದೆ ಹೋಗ್ತಾರೆ. ಮೇಡಮ್, ಒಂಚೂರು ಸೈಡ್. ಮೇಡಮ್, ಸೈಡಿಗೆ ಬನ್ನಿ.
ಕೊಡಿ. ಎಲ್ಲರೂ ಕೊಟ್ಬಿಡಿ. ದೇವ್ರೆ, ಹಂಗೆ ತಗೊಳ್ಳಿ.
ಮೇಡಮ್, ಸೈಡಿಗೆ ಬಂದು ಮಾಡಿ ಮೇಡಮ್, ಏನು ಕಾಣಿಸಲ್ಲ.
ಹಾಕ್ಬೋದಾ?
ಮೇಡಮ್, ಒಂಚೂರು ಮುಂದೆ.
ಮೇಡಮ್, ಇನ್ನು ಸ್ವಲ್ಪ
ನಾವೆಲ್ಲ ಬರ್ತೀವಾ ಫೋಟೋಗೆ?
ನೀನು ಸ್ವಲ್ಪ ಲೆಫ್ಟ್. ಮಹಿಳಾ ದಿನಾಚರಣೆಗೆ ಜಯವಾಗಲಿ! ಮಹಿಳಾ ದಿನಾಚರಣೆಗೆ ಜಯವಾಗಲಿ! ಸಾವಿತ್ರಿಬಾಯಿ ಫುಲೆ ಜಯವಾಗಲಿ! ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್! ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್!
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಧಿಯುಕ್ತವಾಗಿ ಸ್ಥಾಪಿಸಿ, ಅದರ ಎಲ್ಲ ಪ್ರಜೆಗಳಿಗೆ ಈ ಕೆಳಗಿನ ಹಕ್ಕುಗಳಾದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಗಳನ್ನು ದೊರಕಿಸಿ, ವೈಯಕ್ತಿಕ ಘನತೆ, ದೇಶದ ಒಗ್ಗಟ್ಟು ಮತ್ತು
ಎಲ್ಲರಲ್ಲಿ ಭ್ರಾತೃತ್ವ.
ಎಲ್ಲರಲ್ಲಿ ಭ್ರಾತೃತ್ವವನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ, ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ 1949 ನವೆಂಬರ್ ಮಹೆಯ 26ನೇ ದಿನಾಂಕದಂದು ನಾವಾಗಿ ನಾವೇ ಈ ಸಂವಿಧಾನವನ್ನು ಸ್ವೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಂಡಿದ್ದೇವೆ. ಅವರ ಸಾಧನೆಯ ವಿಚಾರಗಳನ್ನ ಡಾಕ್ಟರ್ ಎಂ ವೆಂಕಟಸಾಮಣ್ಣನವರು ಹಂಚ್ಕೋಬೇಕು ಅಂತ ಕೇಳ್ಕೊಳ್ತೀನಿ.
ಆಯ್ತು ಆಯ್ತು ಆಯ್ತು, ಫೋಟೋ ಬಂದಿದೆ. ಜೋರು ಚಪ್ಪಾಳೆ ತಟ್ಟಿ ಎ ಸರೋಜಾದೇವಿಗೆ ಅಭಿನಂದನೆ ಹೇಳೋಣ.
ಈ ಸಂದರ್ಭದಲ್ಲಿ ನನ್ನ ತಂದೆಯವರು ನನಗೆಲ್ಲ ಸಪೋರ್ಟ್ ಮಾಡಿ ಬೆಳೆಸಿರ್ತಕ್ಕಂಥ ತಾಯಿಯವರು ಏನಮ್ಮ, ಅವರ ಆಶೀರ್ವಾದ ಯಾವತ್ತೂ ನೀವೆಲ್ಲರೂ ಇರಬೇಕು, ಆಯಿತಾ? ನನ್ನ ತಾಯಿಯವರು, ನನ್ನೆಲ್ಲ ಬೆಳೆಸಿರ್ತಕ್ಕಂಥ ತಂದೆ. Thank you, thank you ಮಾ.
ಈಗ ಮೇಲೆ ಇಟ್ಬಿಟ್ಟು.
ಇಸ್ಕೊಳ್ಳಿ.
Republican party of India ತಮ್ಮ ಕಡೆಯಿಂದ ಮಹಿಳಾ ದಿನಾಚರಣೆಯದು ಅದ್ದೂರಿಯಾಗಿ ಮಾಡಿದ್ದೀರಾ, ಹೇಳಿ ಸರ್.
ಬಂಧುಗಳೇ, ಈ ದಿನ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮಹಿಳಾ ಘಟಕ, ಬೆಂಗಳೂರು ನಗರ ಜಿಲ್ಲಾ ಮಹಿಳಾ ಘಟಕದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಸರಳವಾಗಿ, ಅಷ್ಟೇ ಸುಂದರವಾಗಿ ಒಳ್ಳೆಯ ಸಂದೇಶವನ್ನು ಸಾರುವಂಥ ಕಾರ್ಯಕ್ರಮ ನಡೆದಿದೆ.
ಸನ್ಮಾನ ಮಾಡಿದ್ರು.
ಇದರ ನಾಯಕತ್ವವನ್ನು ನಮ್ಮ ಬೆಂಗಳೂರು ನಗರ ಜಿಲ್ಲಾ ಘಟಕದ ಮುಖಂಡರಾಗಿರ್ತಕ್ಕಂಥ ನಾಗರತ್ನ ಮತ್ತು ಮಂಜುಳಾ ಅವರು ನೆರವೇರಿಸಿಕೊಟ್ಟಿದ್ದಾರೆ. BT Lalitha Nayak ಅವರು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಂದು ಮಹಿಳಾ ದಿನಾಚರಣೆಯ ಸಂದೇಶವನ್ನು ಸಾರಿದ್ದಾರೆ. ಈ ಸಂದರ್ಭದಲ್ಲಿ ಮಹಿಳಾ ಸಾಧಕಿಯೊಬ್ಬರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿದ್ವಿ. ಅದರಲ್ಲಿ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದಲ್ಲಿ ಜಿಲ್ಲಾ ವ್ಯವಸ್ಥಾಪಕರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎ ಸರೋಜಾದೇವಿ ಅವರು ಕಳೆದ 34 ವರ್ಷದಿಂದ ಕೇವಲ SC STಗಳಿಗೆ ಅಷ್ಟೇ ಅಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೆ ತನ್ನ ಕೈಲಾದ ಸಹಾಯವನ್ನು ಮಾಡಿ ಅನೇಕ ಭಾಗಗಳಲ್ಲಿ ಬಡವರಿಗೆ ಬೋರ್ವೆಲ್ ನೀರು ಹರಿಸಿರ್ತಕ್ಕಂಥ ಗಂಗಾ ಮಾತೆ ಅಂತೇಳಿ ಆಕೆಗೆ ಸನ್ಮಾನ ಮಾಡಿದ್ವಿ. ಜೈ ಭೀಮ್.
ಈ ದಿನ RPI Republican party of ಇಂಡಿಯಾದಿಂದ ಮಹಿಳಾ ಘಟಕದಿಂದ ಅದ್ದೂರಿಯಾಗಿ ಮಹಿಳಾ ದಿನಾಚರಣೆ ಮಾಡಿದ್ದೀರಾ, ಹೇಳಿ ಮೇಡಮ್ ವಿಶೇಷತೆ.
ಅಮ್ಮ ಅನ್ನು.
ಇಲ್ಲ ಅನ್ನಂಗೆ.
ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ಪ್ರತಿ ವರ್ಷವೂ ಸಹ ಮಹಿಳಾ ದಿನಾಚರಣೆಯನ್ನು ಬಹಳ ಅದ್ಭುತವಾಗಿ ನಾವು ಆಚರಣೆ ಮಾಡ್ತೀವಿ. ನಮ್ಮ ಡಾಕ್ಟರ್ ವೆಂಕಟರಮಣ್ಣವರ ನೇತೃತ್ವದಲ್ಲಿ ಪ್ರತಿ ವರ್ಷವೂ ಸಹ ಮಹಿಳಾ ದಿನಾಚರಣೆ ಕಾರ್ಯಕ್ರಮದೊಂದಿಗೆ ವಿಭಿನ್ನವಾದಂತಹ ಪ್ರಶಸ್ತಿಗಳನ್ನು ಸಹ ನಾವು ಕೊಡ್ತಾ ಬಂದಿದ್ದೀವಿ.
ಕೋಟಗಣ್ಣಹಳ್ಳಿ ರಾಮಯ್ಯ ಅವರಿಗೆ ತಂದೆ ಪೆರಿಯಾರ್ ಪ್ರಶಸ್ತಿ ಮತ್ತು BT Lalitha Nayak madam ಅವರಿಗೆ ಪೆರಿಯಾರ್ ಪ್ರಶಸ್ತಿ, ಈ ರೀತಿ ಪ್ರತಿ ವರ್ಷ ಸಾಧನೆಗಳನ್ನು ಗುರುತಿಸಿ, ಸಾಧನೆ ಮಾಡಿದಂಥವ್ರನ್ನ ಗುರುತಿಸಿ ನಾವು ಪ್ರಶಸ್ತಿಗಳನ್ನು ಕೊಡ್ತಾ ಬಂದಿದ್ದೀವಿ. ಅದೇ ರೀತಿ ಈ ವರ್ಷ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಎ ಸರೋಜಾದೇವಿ ಅವರು, ಜಿಲ್ಲಾ ವ್ಯವಸ್ಥಾಪಕ ನಿರ್ದೇಶಕರು, ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ ಅವರನ್ನು ಗುರುತಿಸಿ ಗಂಗಾದೇವಿ ಪ್ರಶಸ್ತಿ ಅಂತ ಹೇಳಿ, ಯಾಕಂತ ಹೇಳಿದ್ರೆ ಅವರು ಒಂದು ಜಿಲ್ಲೆಯಲ್ಲಿ ಒಂದೇ ಬಾರಿ 30 ಬಾವಿಗಳನ್ನು ಕೊರೆಸಿ ಆ ಜಿಲ್ಲೆಗೆ ನೀರನ್ನು ಕೊಟ್ಟಂಥ ಮಹಾತಾಯಿಯವರು. ಹಾಗಾಗಿ ಅವರಿಗೆ ಗಂಗಾದೇವಿ ಪ್ರಶಸ್ತಿಯನ್ನು ಸಹ ಇವತ್ತು ನಮ್ಮ RPI ಪಕ್ಷದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಅವರಿಗೆ ಪ್ರಶಸ್ತಿಯನ್ನು ಸಹ ನಾವು ಕೊಟ್ಟಿದ್ದೀವಿ. ಇದಕ್ಕೆ ನಮ್ಮ RPI ಪಕ್ಷದ ಎಲ್ಲ ಹೆಣ್ಣುಮಕ್ಕಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಅಣ್ಣನ ನೇತೃತ್ವದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ.
ನಿಮ್ಮ ಪರಿಚಯ ಮಾಡಿ.
ನನ್ನ ಹೆಸರು ನಾಗರತ್ನ, ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
RPI Republican party of India ವತಿಯಿಂದ ಅದ್ದೂರಿಯಾಗಿ ಮಹಿಳಾ ದಿನಾಚರಣೆ ಮಾಡಿದ್ದೀರಾ, ಹೇಳಿ ಮೇಡಮ್ ವಿಶೇಷತೆ.
ಸರ್ ನಮಸ್ತೆ. ಮೊದಲನೇದಾಗಿ ಜೈ ಭೀಮ್. ಬೆಂಗಳೂರು ನಗರ RPIನ ಬೆಂಗಳೂರು ನಗರ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾಗಿದ್ದೀನಿ. ನನ್ನ ಹೆಸರು ಮಂಜುಳಾ ಅಂತ. ಸೊ ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮನ ಆಚರಣೆ ಮಾಡ್ತಾ ಇದ್ದೀವಿ. ಇದು ಮೊದಲನೇದಲ್ಲ, ಅನೇಕ ಬಾರಿ ಒಂದು ವರ್ಷನೂ ಪ್ರತಿಯೊಂದು ವರ್ಷನೂ ಒಂದೊಂದು ವಿಭಿನ್ನವಾಗಿ ಕಾರ್ಯಕ್ರಮನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ನಮ್ಮ ಒಂದು ಸಪೋರ್ಟಿವ್ ಆಗಿ, ಒಂದು ಸ್ಫೂರ್ತಿಯಾಗಿ ಬೆನ್ನೆಲುಬಾಗಿರೋಂಥ ನಮ್ಮ ವೆಂಕಟರಮಣ ಅವರು ಪ್ರತಿ ವರ್ಷ ಕಾರ್ಯಕ್ರಮನ ಒಂದು ಒಳ್ಳೆ ರೀತಿಯಾಗಿ ಮಾಡಬೇಕು ಅಂತ, ಒಂದು ಸಾಧಕರಿಗೆ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರತಿ ವರ್ಷವೂ ಇದನ್ನು ನಾವು ಆರ್ಗನೈಸ್ ಮಾಡ್ತಾ ಬಂದಿದ್ದೀವಿ. ಈ ವರ್ಷ ಒಬ್ಬರು ನಮ್ಮ ಸರೋಜಾದೇವಿ ಮೇಡಮ್ ಅವರು ಅಂಬೇಡ್ಕರ್, ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದಲ್ಲಿ ಅತಿ ಹೆಚ್ಚಿನ ಸಾಧನೆ ಮಾಡಿದ್ದಾರೆ ಮತ್ತು ಹಲವು ಬಡವರಿಗೆ ಮತ್ತು ದಲಿತ ಸಮುದಾಯದವರಿಗೆ ತುಂಬ ಒಳ್ಳೆಯ ರೀತಿ ನೆರವು ಕೊಟ್ಟಿದ್ದಾರೆ, ಒಳ್ಳೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಈ ವರ್ಷ ಸನ್ಮಾನ ಮಾಡಿ ನಮ್ಮ ಒಂದು RPI ಕಡೆಯಿಂದ ಅವ್ರನ್ನ ಕರೆದು ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಆಗಿದೆ. ಅದ್ರ ಜೊತೆಗೆ ನಮ್ಮ ಎಲ್ಲ RPIನ ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ, ಕಾರ್ಯಕರ್ತರು, ಪದಾಧಿಕಾರಿಗಳು ಯಾರ್ಯಾರು ಬಂದಿದ್ದರು ಎಲ್ಲರಿಗೂ ನಮ್ಮ ಒಂದು ಈ ಮಹಿಳಾ ದಿನಾಚರಣೆ ಕಾರ್ಯಕ್ರಮವಾಗಿ ಶುಭ ಕೋರ್ತೀವಿ.